ಸೊ ಇವಾಗ ನಾವು ಆನೇಕಲ್ ವನ್ಯ ಜೀವಿ ಅರಣ್ಯ ಪ್ರದೇಶಕ್ಕೆ ಸ್ವಾಗತ ಅಂತ ಬೋರ್ಡ್ ಹಾಕಿದ್ದಾರೆ, ನೋಡ್ಬೋದು ನೀವಲ್ಲಿ. ಸೊ ಇವಾಗ ಅಲ್ಲಿ ಹೋಗುವ. ಎಚ್ಚರಿಕೆ, ಈ ಪ್ರದೇಶದಲ್ಲಿ ವಾಹನ ನಿಲ್ಲಿಸುವುದು, ಕಾಡಿನ ಒಳಗೆ ಓಡಾಡುವುದು, ಪ್ಲಾಸ್ಟಿಕ್ ನಿಷೇಧಿಸಲಾಗಿದೆ. ಓಕೆ, ಮತ್ತು ಇಲ್ಲಿ ಮಹದೇಶ್ವರ ಟ್ರಸ್ಟ್ ಪ್ಯಾರಡೈಸ್ ಅಂತ ಹಾಕವ್ರೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ, ಆನೇಕಲ್ ವನ್ಯಜೀವಿ ವಲಯ. ಓಕೆ, ವಿಸ್ತೀರ್ಣ ಏನೋ ಆಯಿತು, ಅಷ್ಟೊತ್ತು ಪಾಸ್ ಆದ್ವಿ. ನನಗೆ ಯಾವ ಫೀಲ್ ಆಗ್ತಿದೆ ಅಂತಂದರೆ ಬಂಡೀಪುರ ಫಾರೆಸ್ಟ್ ಫೀಲ್ ಬರ್ತಿದೆ ನನಗೆ. ಇಲ್ಲಿ ಒಳಗಡೆ ಬಂದಿದ ತಕ್ಷಣ ಆ ಫೀಲ್ ಬಂತು. ಜನರಲಿ ನನಗೆ ಅಂತಲ್ಲ, ನಿಮಗೂ ಬರುತ್ತೆ, ಬಟ್ ನೀವು ಅದನ್ನು ಇದು ಮಾಡ್ಕೋಬೇಕಷ್ಟೆ. ಓಹೋ, ಚಂದ ಇದೆ. ಏಮ್ರ ಇದು ರೋಡ್ ಇಟ್ಲಿದ್ದೆ. Okay, successfully done. Mahadeshwara. Okay, done. Wow, ಚೆನ್ನಾಯ್ತಲ್ಲ. So ಇಲ್ಲಿ ಏನಂದರೆ ಚೆನ್ನಾಗೈತೆ ಬ್ರೀಡ್ ಹಸುಗಳು ಚೆನ್ನಾಗೈತೆ, ಮೇಯಿಸ್ತಾವ್ರೆ. ಸೇಮ್ ಹಂಗೆ ಫೀಲ್ ಗುರು ಗೋಮಾತಾ. ಬಟ್ ನಾವೇನಾದರೂ ಇದು ಮಳೆಗಾಲದಲ್ಲಿ ಏನಾದರೂ ಬಂದರೆ ಅಂತೂ ವಾವ್, ನೆಕ್ಸ್ಟ್ ಲೆವೆಲ್ ಗುರು. ಹೇಳೋಕ್ಕೆ ಮಾತೇ ಬರ್ತಿಲ್ಲ, ಹಂಗಿರುತ್ತೆ ಅಲ್ಲಿ. ಹೀಗೆ ಹಿಂಗಿದೆ, ಬಟ್ ಸಮ್ಮರಲ್ಲ, ಸಮ್ಮರ್ ಬರೋ ಟೈಮ್ಗೆ ಎಲ್ಲ ಒಣಗೋಗುತ್ತೆ. ಮತ್ತು ಆನೆಗಳೆಲ್ಲ ಕಾಡಿಂದ ಊರೊಳಗಡೆ ಬಂದ್ಬಿಡುತ್ತೆ. ಜೈ ಆಂಜನೇಯ. ಸೊ ಅರಣ್ಯ ನಾಶ ಮಾಡಬಾರ್ದು. ನಾವೆಷ್ಟು ನಾಶ ಹೋಗ್ತಾ ಇದೀವಿ ಮನುಷ್ಯರು, ಅಷ್ಟು ನಾವು ಪ್ರಕೃತಿನ ಹಾಳು ಮಾಡ್ತಾ ಇದ್ದೀವಿ. ಸೊ ಅದು ಒಂದು ನಮ್ಮ ದೊಡ್ಡ ದುರ್ದೈವ ಅಂತ ಹೇಳ್ಬೋದು. ಇನ್ನೊಂದು ಏನಂದರೆ, ಇಲ್ಲಿ ಈ ಒಂದು ಸೇಮ್ ಫೀಲ್ ನನ್ಗೆ ಏನು ಬರ್ತಿದೆ, ಬಂಡೀಪುರ ರೋಡ್ ಇದ್ದಂಗೆ ಐತೆ ನನಗಂತೂ, ಅದೇ ಫೀಲ್ ಆಗ್ತಿದೆ ನನಗಂತೂ. ಸೊ ಇದರಲ್ಲಿ ಓಕೆ ಓಕೆ, ಬಟ್ ನಾನು ಕೇಳಿರೋ ಪ್ರಕಾರ ಇಲ್ಲೇನಾದರೂ ನೀರು ಮತ್ತು ಆಹಾರ ಇಲ್ಲ ಅಂತಂದರೆ ಪ್ರಾಣಿಗಳೆಲ್ಲ ಊರ ಮೇಲೆ ಮತ್ತು ರೋಡಿಗೆ ಬಂದ್ಬಿಡುತ್ತೆ. ಸೊ ಆಗ ಮಾತ್ರ ನಾವು ಕೇರ್ಫುಲ್ಲಾಗಿರ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಓಕೆ ಓಕೆ. ಏನು ಗುರು ಇವ್ನು ಹಿಂಗೆ ಸಡನ್ನಾಗಿ ನಿಲ್ಲಿಸ್ಬಿಟ್ಟ.
ಇಲ್ಲ ಅಂತಂದರೆ ಓಕೆ. ಬಟ್ ಫಾರೆಸ್ಟರ್ಸು ಆಫೀಸ್ ಎಲ್ಲ, ಫಾರೆಸ್ಟರ್ ಆಫೀಸರ್ಸ್ ಎಲ್ಲ ಇಲ್ಲೇ ಓಡಾಡ್ತಾ ಇರ್ತಾರೆ. ಸ್ಪೀಡ್ ಇತ್ತು 30, ನಾನು 40ಲ್ಲಿ ಹೋಗ್ತಿದ್ದೀನಿ, ಸಾರಿ. ಇಲ್ಲಿ ಇನ್ನೊಂದೇನೆಂದರೆ ಈ ಫಾರೆಸ್ಟಲ್ಲಿ ಇಲ್ಲಿ ಮಾದೇಶ್ವರ ಬೆಟ್ಟ ಅಂತ I mean ದೇವಸ್ಥಾನ ಒಂದಿದೆ ನಿಯರು, ಕಣಿವೆ ಮಾದಪ್ಪ ಅಂತ. ಸೊ ಅಲ್ಲಿ ಪ್ರತಿ ಸೋಮವಾರ ಪೂಜೆ ಮಾಡ್ತಾರೆ. ಬಟ್ ಇನ್ನೊಂದೇನು ಗೊತ್ತಾ, ಅಲ್ಲಿ ಒಂದು ತಟ್ಟಗೆರೆ ಕೆರೆ ಅಂತ ಒಂದಿದೆ. ಸೊ ಅಲ್ಲಿ ಈಗಾಗಲೇ ನ್ಯೂಸ್ ಚಾನಲ್ಸಲ್ಲೆಲ್ಲ ತೋರಿಸಿರ್ತಾರೆ, ಯಾರೋ ಪುಣ್ಯಾತ್ಮ ನಾಯಿನ ತೊಳೆಯೋಕ್ಕೋಗಿ ಕಾರ್ನ ತೊಳೆಯೋಕ್ಕೋಗೇನೋ ತನ್ನ ಕೈ ಮತ್ತು ಕಾಲೇನೋ ಹೋಗಿತ್ತು ಅಂತ ಒಂದು ನ್ಯೂಸಲ್ಲಿ ಕೇಳ್ಪಟ್ಟಿದ್ದೆ. ಅಲ್ಲಿ ಈಗಲೂ ಅಷ್ಟೇ ಹೋಗಕ್ಕೆ ಬಿಡೋದಿಲ್ಲ ಆ ಕೆರೆಗೆ, ಅಷ್ಟು ದೊಡ್ಡದು ಕೆರೆ. ಆ ಕೆರೆಯಲ್ಲಿ ಮೊಸಳೆಗಳು ಇವೆ. ಮತ್ತು ಅಲ್ಲಿ ಹೋಗೋದಕ್ಕೆ ಯಾರನ್ನೂ ಬಿಡಲ್ಲ, ಯಾಕಂದರೆ ಅಲ್ಲಿ ಫಾರೆಸ್ಟರ್ಸ್ ಎಲ್ಲ ಅಲ್ಲೇ ಇರ್ತಾರೆ. ಬಟ್ ಕೂಲ್ ಕೂಲ್, ಬಟ್ ಒಂಥರ ನೆಕ್ಸ್ಟ್ ಲೆವೆಲ್ ಗುರು, ನಿಜ ಹೇಳಬೇಕಂದ್ರೆ. ಲಿಟ್ರಲಿ ನಿಮ್ಗೆ ಅದು ನೀವೇ ಎಕ್ಸ್ಪೀರಿಯನ್ಸ್ ಮಾಡ್ಕೊಬೇಕಾಗುತ್ತೆ. ನಾವು ಹೇಳೋದಕ್ಕಿಂತ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಇನ್ನೂ ಕೂಲ್ ಸಖತ್ತಾಗಿರುತ್ತೆ ನಿಮಗಂತೂ, ಲಿಟ್ರಲಿ ಹೇಳ್ತೀನಿ, ಚೆನ್ನಾಗಿದೆ. ಸೊ ಬಂದರೆ ಎಂಜಾಯ್ ಮಾಡ್ಬೋದು ಅಂತೂ ಪಕ್ಕ. ಫ್ರೆಂಡ್ಸೆಲ್ಲ ಹೇಳ್ತಾ ಇರ್ತಾರೆ, ಒಂದೇ ಆ ಜಾಗದಲ್ಲಿ ಕೂತು ಕೂತು ಏನು ಮಾಡ್ತೀಯ ಮಚ್ಚ, ಓಡಾಡೋ ಅಂತ. ಅವ್ರಿಗೇನು ಗೊತ್ತು ಸೆಡೆಗಳಿಗೆ ನಾನು ಓಡಾಡ್ತಾ ಇರ್ತೀನಿ ಅವ್ರನ್ನ ಬಿಟ್ಟು ಅಂತ. ಬಟ್ ನನಗೆ ಟ್ರಾವೆಲಿಂಗ್ ಅಂದರೆ ತುಂಬ ಹುಚ್ಚು ಗುರು. ನಾನು ಒಂದೇ ಹತ್ರ ಕುತ್ಕೊಳೋದಿಲ್ಲ. ಅಂದರೆ ಒಂದು I mean ಒಂದು ವಿಚಾರದ ಬಗ್ಗೆ ಅಷ್ಟೊಂದು ಯೋಚನೆನೂ ಮಾಡಲ್ಲ. ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅವ್ರು ಹೇಳೋವಂಥ ಒಂದು ಕಷ್ಟಗಳನ್ನು ಅಲ್ಲಿಗೆ ಅದನ್ನು ಸಮಾಪ್ತ ಮಾಡಿಬಿಡ್ತೀನಿ. I mean ಆ ಒಂದು ಪೀರಿಯಡ್ ಆಫ್ ಟೈಮ್ಗೆ ಅಷ್ಟೇ ನಾನು ಅದನ್ನು ಸೀಮಿತ ಮಾಡ್ಕೊತೀನಿ. ಯಾವಾಗೂ ಅದನ್ನೇ ನೆನ್ಪಿಟ್ಕೊಂಡು ಇಟ್ಕೊಳಲ್ಲ. ಯಾಕಂದರೆ ಎಲ್ಲಾರ್ದು ಹೌದು, ಆ್ಯಸ್ ಎ ನನ್ನ ವರ್ಕಾಗಿ ನಾನು ಮಾಡ್ತೀನಿ, ಅದನ್ನು ಬಿಟ್ಟು ಅದು ಅವರು ಇದು ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನೋಡಬೇಕು, ನೋಡೋಣ ನೋಡೋಣ ನೋಡೋಣ. ನಿಜ ನಾನು ಹೇಳ್ತೀನಿ, ಬರ್ರಿ. ಸುಮ್ಮನೆ ಆಫೀಸಲ್ಲಿ ಕುತ್ಕೊಂಡು ಒಂದೇ ಚೇರಲ್ಲಿ ಕೊಲೀಗ್ ಜೊತೆ ಅದೇ ಸಿಸ್ಟಮ್ಸು, ಅದೇ ವರ್ಕ್ಸು, ಅದೇ ವೈವಾ, ಅದೇ ಜಾವ, ಅದೇ ಟೆನ್ಷನ್ಸು, ಇದೆಲ್ಲ ಬಿಟ್ಟು ಅದೇ ಫ್ಯಾಮಿಲಿ, ಅದೇ ಪ್ರಾಬ್ಲಮ್ಸು, ಗಂಡ ಹೆಂಡ್ತಿ ಲವ್ವರು ಎಲ್ಲ ಫ್ಯಾಮಿಲೀಸ್ ಪ್ರಾಬ್ಲಮ್ಸು ಎಲ್ಲ ಇರುತ್ತೆ.
ಔಟ್ಸೈಡ್ ಈ ಥರ ಬಂದಾಗ ಮಾತ್ರ ನೆಕ್ಸ್ಟ್ ಲೆವೆಲ್ ಇದು ಫೀಲ್ ಇರುತ್ತಲ್ಲ, ಆ ಹೋಗೋದು, ಹಾ ಹಾ, ಅದನ್ನು ಹೇಳೋಕ್ಕೆ ಆಗದು ಆಗದು ಆಗದು, ಹೇಳೋಕೆ ಆಗದು. ನೋಡಿ ಇಲ್ಲಿ ಇನ್ನು ಹಿಂಗೂ ಹೋಗ್ಬೋದು ದೇವಸ್ಥಾನಕ್ಕೆ. ಇಲ್ಲಿ ಇದು ಫಾರೆಸ್ಟ್ ಆಫೀಸರ್ಸ್ ಇರುವಂಥ ಜಾಗ. ನೋಡಿ ಇಲ್ಲಿ ಹಾಕಿದ್ರೆ ಆನೇಕಲ್ ವನ್ಯಜೀವಿ ವಲಯ ವಂದನೆಗಳು, ಬನ್ನೇರುಘಟ್ಟ ರಾಷ್ಟ್ರೀಯ ಗಾಡ್. ನೋಡಿ ಮಹದೇಶ್ವರ. ನಿಮ್ಗೊಂದು ಹೇಳಿದ್ನಲ್ಲ, ಮೊಸಳೆ ಇರುವಂಥ ಊರು ತಟ್ಟೆಗೆರೆ ಅಂತ. ಸೊ ಇದು ಬರುತ್ತೆ ಊರು. ಸೊ ಅಲ್ಲಿಗೆ ಆ ಊರನ್ನ ತೋರಿಸ್ತಾ ಈ ವಿಡಿಯೋನ ಲಾಸ್ಟ್ ಮಾಡ್ತೀನಿ. ಲಿಟ್ರಲಿ ಒಂಥರ ಒಂದು ಸ್ಮಾಲ್ ರೈಡ್ ಅಂತಲೇ ಹೇಳ್ಬೋದು ಅಷ್ಟೇ. ಮನೇಲಿ ಕೂತು ಕೂತು ಬೋರ್ ಆಗಿದ್ದು ಗುರು, ಇನ್ನೇನು ಮಾಡಲಿ ಅಂತ ಫ್ರೆಂಡ್ಸ್ನ ಹಾಕ್ಕೊಂಡು ಬಂದೆ. ಬಟ್ ಆ ನನ್ನ ಮಕ್ಕಳು ಅವ್ರ ಹುಡುಗಿರ ಜೊತೆ ಎಲ್ಲೆಲ್ಲ ಹೋದರು. ನಾವು ಗೊತ್ತಲ್ಲ, ಸಿಂಗಲ್ ಪರ್ಸನ್ಗೆ ನಾವು ಸಿಂಗಲ್ಲಾಗಿ ಎಂಜಾಯ್ ಮಾಡ್ತೀವಿ ಅಷ್ಟೇ. ನಾವು ಲವ್ ಮಾಡೋದಕ್ಕಿಂತ ನಮ್ಮನ್ನು ಲವ್ ಮಾಡಿದ್ವಿ, ನಾವು ಲವ್ ಮಾಡಿದ್ರೆ ಚಂದ. ನಾನಂತೂ ಅದೇ ಇದರಲ್ಲಿ ಇದ್ದೀನಿ. ನನ್ನನ್ನು ಯಾರು ತುಂಬ ಇಷ್ಟಪಡ್ತಾರೋ ಅಂಥವ್ರನ್ನೇ ನಾನು ಲವ್, ಮೀನ್ ಲವ್ ಅನ್ನೋದಕ್ಕಿಂತ ಮ್ಯಾರೇಜ್ ಆಗೋದು. ಇಲ್ಲ ಅಂತಂದರೆ ನೋ ವೇ. ಇದೇ ಗುರು ನಾನು ಹೇಳಿದಂತಹ ಊರು ಮಹದೇಶ್ವರನ ದೇವಸ್ಥಾನ ಅಂತ ಅಂತಾರೆ. ತಟ್ಟೆಗೆರೆ ಇದು ಫೇಮಸ್ ಇಲ್ಲಿ. ತಟ್ಟೆಗೆರೆನೇ ಫೇಮಸ್ಸು, ಊರ ಹೆಸರೇ ತಟ್ಟೆಗೆರೆ ಅಂತ. ಆ ಗಾಡ್, ತಟ್ಟೆಗೆರೆ ಬಂತು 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 ಬಂತು. ಇದೆ ಆ ಊರು. ಈ ರೋಡಲ್ಲೂ ದೇವಸ್ಥಾನಕ್ಕೆ ಹೋಗ್ಬೋದು, ಮತ್ತು ಅಲ್ಲೊಂದು ರೋಡ್ ಇದೆ, ಅಲ್ಲೂ ಹೋಗ್ಬೋದು. ಇಲ್ಲೇ ತಿಂತೀಯ ನಾವೇನಾದರೂ? ಲೇ ಅದೇ ಇಲ್ಲೈತೆ. ಇಲ್ಲಿ ನೋಡಿ ತಟ್ಟೆಗೆರೆ ಅಂತ ಹಾಕಿದ್ದಾರೆ.